ನಮಸ್ಕಾರ ಸ್ನೇಹಿತರೆ, Gayatri Tips And Creations ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಟೆರೆಸ್ ಮೇಲೆ ಹೂವಿನ ಗಿಡವನ್ನು ಬೆಳೆಸುವಾಗ ಜಾಸ್ತಿ ಮಣ್ಣನ್ನು ತಗೊಂಡು ಹೋಗಿ ಪಾಟಿಗೆ ಹಾಕೋದು ಕಷ್ಟ ಆಗುತ್ತೆ. ಹಾಗೆ ವೇಟ್ ಕೂಡ ಜಾಸ್ತಿ ಆಗುತ್ತೆ ಜಾಸ್ತಿ ಗಿಡ ಬೆಳೆಸಿದಾಗ. ಹಾಗೆ ಕೆಲವೊಬ್ಬರ ಮನೆಯಲ್ಲಿ ಗೊಬ್ಬರ ಕೂಡ ಇದ್ದಿರಲ್ಲ, ಗಿಡ ಇರುತ್ತೆ ಗೊಬ್ಬರ ಇದ್ದಿರಲ್ಲ. ಆ ಟೈಮಲ್ಲಿ ಗೊಬ್ಬರನ ಬಳಸದೇನೆ ಕಡಿಮೆ ಮಣ್ಣನ್ನು ಬಳಸಿ ಯಾವ ರೀತಿ ಗಿಡ ಬೆಳೆಸ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ನಾನು ಈ ಗಿಡವನ್ನು ಅದೇ ರೀತಿಯೇ ಬೆಳೆಸಿದ್ದು, ಗೊಬ್ಬರ ಹಾಕಿಲ್ಲ ನಾನು ಇದಕ್ಕೆ. ಹಾಗೆಯೇ ಮಣ್ಣು ಕೂಡ ಸ್ವಲ್ಪನೇ ಹಾಕಿದ್ದೀನಿ. ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಪ್ರತಿದಿನ ಇದರಲ್ಲಿ ಹೂ ಬಿಡುತ್ತೆ. ಗಿಡ ಕೂಡ ದೊಡ್ಡದಾಗಿ ಬಂದಿದೆ, ನೋಡ್ಬೋದು. ಇದರಲ್ಲಿ ಮೊಗ್ಗು ಹಾಕ್ಕೊಂಡಿದೆ, ಹೂವು ಹಾಕ್ಕೊಂಡಿದೆ. ಇವಾಗ ನಾನು ಈ ಗಿಡವನ್ನು ಕೂಡ ಅದೇ ರೀತಿ ಬೆಳೆಸ್ತೀನಿ. ಅದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಾನು ಡ್ರೈನೇಜ್ ಹೋಲ್ ಇರುವಂಥ ಒಂದು ಪಾಟ್ ತೊಗೊಂಡಿದ್ದೀನಿ. ಇಲ್ಲಿ ಎರಡು ಹೋಲ್ ಇದೆ. ಮೊದಲು ಹೊಂಗೆ ಎಲೆಯನ್ನು ಕಲೆಕ್ಟ್ ಮಾಡ್ಕೊಂಡಿದ್ದನ್ನ ಹಾಕ್ಕೊಳ್ತೀನಿ. ಒಣಗಿರುವಂಥ ಹೊಂಗೆ ಎಲೆ ಇದೆ ಇದು. ಒಂದು ಲೇಯರ್ ಹೊಂಗೆ ಎಲೆ ಹಾಕ್ಕೊಂಡಾದ್ಮೇಲೆ ಅದ್ರ ಮೇಲ್ಗಡೆ ಮಣ್ಣು ಹಾಕ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ನೀವು ಸ್ವಲ್ಪನೂ ಗೊಬ್ಬರ ಹಾಕ್ಕೋಬೇಕಂತಿಲ್ಲ, ಮನೆಯಲ್ಲಿ ಗೊಬ್ಬರ ಇಲ್ಲ ಅಂತೇಳಿ ಟೆನ್ಷನ್ ಮಾಡ್ಕೊಳ್ಳೋ ಹಾಗಿಲ್ಲ. ಹಾಗೆಯೇ ಮಣ್ಣು ಕೂಡ ಕಡಿಮೆ ಸಾಕು, ಪಾಟ್ ಕೂಡ ವೇಟ್ ಆಗಲ್ಲ, ಕಡಿಮೆ ವೇಟ್, ಲೈಟ್ ವೇಟಲ್ಲಿರುತ್ತೆ. ಗಿಡ ಕೂಡ ತುಂಬ ಚೆನ್ನಾಗಿ ಬಂದು ಹೂ ಬಿಡುತ್ತೆ. ಆಲ್ರೆಡಿ ನಾನು ಮಾಡಿದ್ದು ಕೂಡ ತೋರಿಸ್ತೀನಿ. ದಾಸವಾಳ ಗಿಡ ತುಂಬ ಚೆನ್ನಾಗಾಗಿದೆ. ಗೊಬ್ಬರ ಮಣ್ಣೆಲ್ಲ ತುಂಬಾ ಕಡಿಮೆ ಹಾಕಿದ್ದು, ಗೊಬ್ಬರ ಹಾಕೇ ಇಲ್ಲ ನಾನು. ಒಂದು ಲೇಯರ್ ಮಣ್ಣು ಹಾಕ್ಕೊಂಡ. ಇದು ಮರಳು ಮಿಶ್ರಿತವಾಗಿರೋ ಮಣ್ಣಾಗಿರೋದ್ರಿಂದ ಮತ್ತೆ ಇದಕ್ಕೆ ಮರಳು ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆ ಮತ್ತು ಒಣಗಿರೋ ಹೂಗಳನ್ನ ಕಲೆಕ್ಟ್, ತರಕಾರಿ ಸಿಪ್ಪೆ ಇವೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದನ್ನು ಒಂದು ಲೇಯರ್ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡಾದ ನಂತರ ಮತ್ತೆ ಪುನಃ ಒಂದು ಲೇಯರ್ ಮಣ್ಣನ್ನು ಸೇರಿಸ್ಕೊಳ್ತೀನಿ. ಮರಳು ಮಿಶ್ರಿತ ಮಣ್ಣು ಹಾಕೊಂಡ ತಕ್ಷಣ ಹುಳಿ ಮಜ್ಜಿಗೆಗೆ ನಾನು ಬೆಲ್ಲನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಸೌಟಷ್ಟು ಹಾಕ್ಕೊಳ್ತೀನಿ. ಇದನ್ನ ಹಾಕ್ಕೊಳ್ಳೋದ್ರಿಂದ ತುಂಬ ಬೇಗ ಇಲ್ಲಿ ಗೊಬ್ಬರ ರೆಡಿ ಆಗುತ್ತೆ. ಹಾಗೆ ಮತ್ತೆ ಪುನಃ ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆ ಕಟ್ ಮಾಡ್ಕೊಂಡಿದ್ದನ್ನು ಇನ್ನೊಂದು ಲೇಯರ್ ಹಾಕ್ಕೊಳ್ತೀನಿ ಈ ರೀತಿ.
ಮತ್ತು ಪುನಃ ಮಣ್ಣನ್ನು ಇನ್ನೊಂದು ಲೇಯರ್ ಮಣ್ಣನ್ನು ಹಾಕ್ಕೊಳ್ತೀನಿ. ಬೇಗ ಡಿಕಾಂಪೋಸ್ಟ್ ಆಗುತ್ತೆ. ನಾವು ಹುಳಿ ಮಜ್ಜಿಗೆಗೆ ಬೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಅದು ಬೇಗ ಡಿಕಾಂಪೋಸ್ಟ್ ಆಗಿಬಿಟ್ಟು ಗೊಬ್ಬರ ರೆಡಿ ಆಗುತ್ತೆ. ಮನೇಲಿ ಗೊಬ್ಬರ ಇಲ್ಲ ಅಂತ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಕಿಚನಲ್ಲಂತೂ ತರಕಾರಿ ಸಿಪ್ಪೆ ಮತ್ತು ಹಣ್ಣಿನ ಸಿಪ್ಪೆಗಳಂತೂ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ ಕೂಡ. ಈಗ ನಾನು ಇದರೊಳಗಡೆ ಗಿಡನ ಇಡ್ತೀನಿ. ಇದು ನರ್ಸರಿಯಿಂದ ತಂದಿರುವಂಥ ಗಿಡ ಇದು. ನಾನಿಲ್ಲಿ ದಾಸವಾಳ ಗಿಡನ ಇಡ್ತಾ ಇದ್ದೀನಿ. ನೋಡಿ, ಬೇರಿಗೆ ಸ್ವಲ್ಪನೂ ಪೆಟ್ಟಾಗದಿರೋ ಥರ ತೆಗೆದಿದ್ದೀನಿ. ಸರಿಯಾಗಿ ಮಧ್ಯದಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡ್ಬಿಟ್ಟು ಮತ್ತೆ ಸುತ್ತಲೂ ಇಲ್ಲಿ ಈ ರೀತಿ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆನ ಹಾಕ್ಕೊಳ್ತೀನಿ. ಇದೇ ರೀತಿ ನೀವು ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಮಣ್ಣು ಮತ್ತು ಹುಳಿ ಮಜ್ಜಿಗೆ, ಬೆಲ್ಲ ಇದನ್ನು ಸೇರಿಸ್ಬಿಟ್ರೆ ಆಯಿತು. ತುಂಬ ಚೆನ್ನಾಗಿ ಬರುತ್ತೆ ಗಿಡ. ಬೇಗ ಡಿಕಾಂಪೋಸ್ಟ್ ಆಗಿ ಗೊಬ್ಬರ ರೆಡಿ ಆಗುತ್ತೆ. ಅದರಲ್ಲೂ ದಾಸವಾಳ ಗಿಡಕ್ಕೆಲ್ಲ ಜಾಸ್ತಿ ಗೊಬ್ಬರ ಬೇಕಾಗತ್ತೆ, ಯಾಕೆಂದರೆ ಹೂ ಕೂಡ ಜಾಸ್ತಿ ಕೊಡುತ್ತಲ್ವ ಅದು, ಅದಕ್ಕೆ ಗೊಬ್ಬರ ಕೂಡ ಜಾಸ್ತಿನೇ ಬೇಕಾಗತ್ತೆ. ಹಾಗೆ ಪ್ರತಿದಿನ ನೀವು ಅಕ್ಕಿ ಬೇಳೆ ಕಾಳು ತೊಳೆದ ನೀರಿರುತ್ತಲ್ಲ, ಅದನ್ನು ನೀರಿನ ಬದಲು ಹಾಕಿಬಿಟ್ರೆ ಆಯಿತು, ನೀರು ಮಿಕ್ಸ್ ಮಾಡಿ. ಇದು ಕರಗಿದ ಮೇಲೆ ಸ್ವಲ್ಪನೇ ಆಗಿಬಿಡುತ್ತೆ ಇದು. ಇದೆಲ್ಲ ಕರಗಿಬಿಟ್ಟು ಸ್ವಲ್ಪ ಆಗುತ್ತೆ, ಅದಕ್ಕೆ ನಾನು ತುಂಬುವಷ್ಟು ಹಾಕ್ತೀನಿ ಅಷ್ಟೇ. ಆಮೇಲೆ ಇದು ಅರ್ಧ ಪಾಟಷ್ಟು ಆಗಿಬಿಡುತ್ತೆ. ಕೊನೆಯಲ್ಲಿ ಚೆನ್ನಾಗಿ ಮಣ್ಣು ಹಾಕ್ಬಿಟ್ಟು ನಾವು ಪ್ರೆಸ್ ಮಾಡಬೇಕು. ಮೇಲಿಂದ ಈ ರೀತಿ ಸುತ್ತಲೂ ಪ್ರೆಸ್ ಮಾಡ್ಕೋಬೇಕು. ಈಗ ಕೊನೆಯಲ್ಲಿ ಮಜ್ಜಿಗೆಗೆ ಬೆಲ್ಲನ ಮಿಕ್ಸ್ ಮಾಡ್ಕೊಂಡಿದ್ದಿತ್ತಲ್ವ, ಹುಳಿ ಮಜ್ಜಿಗೆ ಅದನ್ನು ಇಲ್ಲಿ ಸುತ್ತಲೂ ಹಾಕ್ಕೊಡ್ತೀನಿ. ಚೆನ್ನಾಗಿ ನೀರು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಡೆಲ್ಯೂಟ್ ಮಾಡಿ ಹಾಕ್ತಾಯಿದ್ದೀನಿ. ಹುಳಿ ಮಜ್ಜಿಗೆಗೆ ಬೆಲ್ಲ ಮತ್ತು ನೀರನ್ನು ಮಿಕ್ಸ್ ಮಾಡಿದ್ದನ್ನು ಹಾಕಿದಾದ ನಂತರ ಮತ್ತೆ ಮೇಲ್ಗಡೆಯಿಂದ ಒಂದು ಲೇಯರ್ ಹೊಂಗೆ ಎಲೆಯನ್ನು ಒಣಗಿರೋದನ್ನು ಹಾಕ್ಕೊಡ್ತಾ ಇದ್ದೀನಿ. ಆ ರೀತಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಕಳೆ ಗಿಡಗಳು ಹುಟ್ಕೊಳ್ಳೋದಿಲ್ಲ, ಮತ್ತು ಮಜ್ಜಿಗೆ ಇದೆಲ್ಲ ಹಾಕಿರ್ತೀವಲ್ಲ, ಸೊಳ್ಳೆಗಳು ಇದೇನು ಕೂಡ ಬರೋದಿಲ್ಲ. ನಂತರ ಸೂರ್ಯನ ಬಿಸಿಲು ಕೂಡ ನೇರವಾಗಿ ಗಿಡಕ್ಕೆ ಬೀಳೋದಿಲ್ಲ. ಬೇಸಿಗೆಗಾಲದಲ್ಲಿ ಹೊಂಗೆ ಎಲೆ ಇರ್ಬೋದು, ಯಾವುದೇ ಒಣಗಿದ ಎಲೆಗಳಿರ್ಬೋದು, ಅಥವಾ ತೆಂಗಿನಕಾಯಿ ಜುಟ್ಟಿರತ್ತಲ್ವ ಅದ್ರ ಮೇಲ್ಗಡೆ ಇರೋದು, ಅದನ್ನೆಲ್ಲ ಹಾಕಿಕೊಟ್ರೆ ಗಿಡಕ್ಕೆ ತಂಪು ಕೂಡ. ಎಷ್ಟು ಕಡಿಮೆ ಖರ್ಚಲ್ಲಿ ನಾವು ಗಿಡಗಳನ್ನು ಬೆಳೆಸ್ಕೋಬೋದು ಅಲ್ವಾ? ಜಾಸ್ತಿ ಮಣ್ಣು ಬೇಕಂತಿಲ್ಲ, ಮಣ್ಣು ಸಿಗಲ್ಲ ಅನ್ನೋ ಟೆನ್ಷನ್ ಇಲ್ಲ, ಗೊಬ್ಬರ ಇಲ್ವಲ್ಲ ಮನೆಯಲ್ಲಿ ತರಿಸಿದ್ದು ಇಲ್ವಲ್ಲ ಅಂತೇಳಿ ಯೋಚನೆ ಕೂಡ ಇಲ್ಲ. ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಕಿಚನ್ ವೇಸ್ಟಾಗಿ. ಎಷ್ಟೋ ಜನ ಅದನ್ನ ಎಸಿತಾರೆ, ಅದನ್ನು ಈ ರೀತಿ ಬಳಸಿದ್ರೆ ಆಯಿತು. ತುಂಬ ಸುಲಭವಾಗಿ ನಾವು ಗಿಡನ ಬೆಳೆಸ್ಕೋಬೋದು. ಈ ರೀತಿ ಖರ್ಚಿಲ್ಲದೆ ಬೆಳೆಸ್ಕೊಂಡು ಗಿಡ ತುಂಬ ಹೂವನ್ನು ಪಡ್ಕೊಂಡಾಗ ತುಂಬಾ ಖುಷಿ ಕೂಡ ಆಗತ್ತೆ ಅಲ್ವಾ? ಎಲ್ಲರಿಗೂ ಖರ್ಚು ಮಾಡಿ ಗಿಡ ಬೆಳೆಸೋಕ್ಕಾಗಲ್ಲ. ಕೆಲವರಿಗೆ ಒಳ್ಳೊಳ್ಳೆ ಪಾಟ್ಗಳು ತಂದು ಬೇಕಾದ ರೀತಿಯಲ್ಲಿ ಬೆಳೆಸ್ಬೋದು, ಕೆಲವರಿಗೆ ಅದು ಕಷ್ಟ ಕೂಡ ಆಗತ್ತೆ. ಅಂಥವರು ಇಷ್ಟು ಸುಲಭವಾಗಿ ಗಿಡವನ್ನು ಟೆರೆಸ್ ಮೇಲೇ ಬೆಳೆಸ್ಕೋಬೋದು. ಕಡಿಮೆ ಜಾಗದಲ್ಲಿ, ಕಡಿಮೆ ಸಮಯದಲ್ಲಿ ವೇಸ್ಟ್ ಆಗುವಂಥ ವಸ್ತುಗಳನ್ನೇ ಬಳಸಿ ಈ ರೀತಿ ಸುಲಭ ರೀತಿಯಲ್ಲಿ ಗಿಡನ ಬೆಳೆಸ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.